ನೋಡಿ ಸುರ್ಜೇವಾಲಾ ಅವ್ರೇನು ಈಗ ಕಾಂಗ್ರೆಸ್ ಪಕ್ಷಕ್ಕೆ ಹೈಕಮಾಂಡ್ ಅಂತಿಮ ಇವತ್ತು ಸುರ್ಜೇವಾಲಾ ಅವರು ಅಧ್ಯಕ್ಷ ಬದಲಾವಣೆ ಇಲ್ಲಂದ್ರೂ ಕೂಡ ಅದು ಬದಲಾವಣೆ ಆಗೋದಲ್ಲ ಸುಧಾವಣೆ ಸು ಸುದ ಸುರ್ಜೇವಾಲಾ ಅವರು ಬದಲಾವಣೆ ಆಗ್ತದೆ ಅಂದ್ರೆ ಬದಲಾವಣೆ ಆಗ್ತದೆ ಹೈಕಮಾಂಡ್ ಅಂತಿಮ ನಾವೆಲ್ಲನೂ ಅದೇ ಹೇಳ್ತಾ ಇದ್ವಿ ಅಧ್ಯಕ್ಷ ಬದಲಾವಣೆ ಇರ್ಬೋದು ಮತ್ತೊಂದು ಇರ್ಬೋದು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎ ಐ ಸಿ ಸಿ ಅಧ್ಯಕ್ಷರು ಮಲ್ಲಿಕಾರ್ಜುನ್ ಖರ್ಗೆ ಅವರು ಸೋನಿಯಾ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಸೆಂಟ್ರಲ್ ವರ್ಕಿಂಗ್ ಕಮಿಟಿ ಇದೆ ಅದು ಫೈನಲ್ ಅವ್ರೇನೇ ತೀರ್ಮಾನ ತಗೊಳ್ಳಿ ಅಧ್ಯಕ್ಷ ಮುಂದುವರ್ಸ್ಕೊವಂಥದ್ದು ಅಧಿಕಾರ ಇದೆ ಅಧ್ಯಕ್ಷನ ಬದಲಾವಣೆ ಮಾಡುವಂಥದ್ದು ಅದಕ್ಕೆ ಏನೇ ನಿರ್ಣಯ ಆಯಿತು ಕೂಡ ಅದಕ್ಕೆ ಹೈಕಮಾಂಡ್ ಎತ್ತರ ಸಹ ನಮ್ಮಲ್ಲಿ ಇರುವಂಥದ್ದು ಆಗ್ತದೆ ಆಗಿ ಬದ್ಧ ಇರ್ತದೆ ಎಲ್ಲರಿಗೂ ಹೈಕಮಾಂಡ್ ನಿರ್ಣಯಕ್ಕೆ ಎಲ್ಲರೂ ಬದ್ಧರಾಗಿರ್ತಾರೆ ದಿನೇ ದಿನೇ ಸಿಎಂ ಆಕಾಂಕ್ಷಿಗಳು ಜಾಸ್ತಿ ಆಗ್ತಾ ಅಂತ ಕಾಂಗ್ರೆಸ್ ಅಲ್ಲಿ ಒಂದ್ ಕಡೆ ಕುರ್ಚಿ ಖಾಲಿ ಇಲ್ಲ ಅಂತ ಕೆಲವರು ಹೇಳ್ತಾರೆ ಮತ್ತೆ ನಾವು ಹೇಳಿದೇವಲ್ಲ ಕುರ್ಚಿ ನಾವು ಕುರ್ಚಿ ಖಾಲಿ ಇಲ್ಲ ಅಂತ ಹೇಳಿದಿರಲ್ಲ ನಾನು ಈಗ ಕುರ್ಚಿ ನಾನ್ ಆಕಾಂಕ್ಷೆ ಅಂತ ಎಲ್ಲ ಹೇಳಿದೀನಿ ನಾನು ನಿಮ್ಗೆ ಯಾರು ಕೂಡ ಕೊಡಿ ಕುರ್ಚಿ ಖಾಲಿ ಇಲ್ಲಾರ್ದಾಗ ಆಕಾಂಕ್ಷಿ ಆಗುವ ಪ್ರಶ್ನೆ ಬರದಲ್ಲ